ನಮಸ್ತೆ, ನಾನು ನಿಮ್ಮ ಜಿ ವಿ ನರೋತ್ತಮ ಶರ್ಮಾ. ಅಕ್ಟೋಬರ್ ತಿಂಗಳ ಕನ್ಯಾ ರಾಶಿ ಸಂಜಾತರ ಮಾಸ ಭವಿಷ್ಯ ಫಲವನ್ನು ತಿಳಿಯೋಣ. ಈ ತಿಂಗಳಲ್ಲಿ ನಿಮಗೆ ತಿಂಗಳ ಪೂರ್ತಿ ಶನೈಶ್ವರನು ಏಳನೇ ಮನೆಯಲ್ಲಿ ಸಂಚರಿಸುವುದು, ದೇವಗುರು ಬೃಹಸ್ಪತಿಯು ಕರ್ಮಸ್ಥಾನದಲ್ಲಿ ಅಂದರೆ ನಿಮ್ಮ ಹತ್ತನೇ ಮನೆ ಮಿಥುನ ರಾಶಿಯಲ್ಲಿ ಸಂಚರಿಸುವುದು ಹಾಗೂ ತಿಂಗಳ ಮೊದಲಾರ್ಧ ಆದಿತ್ಯನು ಜನ್ಮರಾಶಿ ಕನ್ಯಾದಲ್ಲಿಯೇ ಸಂಚರಿಸುತ್ತಿದ್ದು ಹದಿನೇಳನೇ ತಾರೀಕಿನಂದು ಆದಿತ್ಯನು ತುಲಾರಾಶಿಗೆ ಪ್ರವೇಶಿಸುತ್ತಾನೆ. ಯಾವಾಗ ಏಳನೇ ಮನೆಯಲ್ಲಿ ಶನಿ ಸಂಚಾರವಿರುತ್ತದೋ ಅದೇ ಸಮಯಕ್ಕೆ ಆದಿತ್ಯನೂ ಸಹ ಜನ್ಮರಾಶಿ ಹಾಗೂ ಎರಡನೇ ಮನೆಯಲ್ಲಿ ಸಂಚರಿಸುವುದರಿಂದ ಈ ತಿಂಗಳು ಆರೋಗ್ಯ ವಿಚಾರದಲ್ಲಿ ನೀವು ಅತ್ಯಂತ ಕಾಳಜಿ ಮುತುವರ್ಜಿ ವಹಿಸಬೇಕಾಗುತ್ತದೆ. ಏಕೆಂದರೆ ರವಿಯು ಉಷ್ಣ ಗ್ರಹವಾಗಿದ್ದು ಶನಿಯು ಶೀತಲ ಗ್ರಹ. ಜನ್ಮರಾಶಿಯಲ್ಲಿಯೇ ಆದಿತ್ಯನ ಸಂಚಾರವಿದ್ದು ಸಪ್ತಮದಲ್ಲಿ ಶನಿಯ ಸಂಚಾರವಿರುವುದರಿಂದ ವಿಪರೀತವಾದಂತಹ ಶೀತೋಷ್ಣ ವೈಪರೀತ್ಯ, ವಿಷಮ ಶೀತ ಜ್ವರ, ವೈರಾಣು ಸೋಂಕು, ಚರ್ಮದ ಅಲರ್ಜಿ, ಉದರಬಾಧೆ, ನೇತ್ರಬಾಧೆ ಹಾಗೂ ವಾಯು ಪ್ರಕೋಪಗಳು ಹೆಚ್ಚಾಗಿ ಬಾಧಿಸಬಹುದು. ಹಾಗೆಯೇ ಯಾವಾಗ ಆದಿತ್ಯನು ನಿಮ್ಮ ಎರಡನೇ ಮನೆಯಲ್ಲಿ ಅಂದರೆ ತುಲಾರಾಶಿಯಲ್ಲಿ ಸಂಚರಿಸುತ್ತಾನೋ ಆಗ ನೇತ್ರಬಾಧೆ ಜೊತೆಗೆ ರಕ್ತ ಮತ್ತು ನರ ಸಂಬಂಧಿತ ವ್ಯಾಧಿಗಳು ಹೆಚ್ಚಾಗಿ ಕಾಡುವ ಸಾಧ್ಯತೆ ಇರುತ್ತದೆ. ಹೀಗಾಗಿ ನೀವು ಪ್ರತಿನಿತ್ಯವೂ ಸಹಿತ ತಪ್ಪದೆ ಶಾಂಭವಿ ಮುದ್ರೆ, ಆಕಾಶ ಮುದ್ರೆ, ಅಪಾನವಾಯು ಮುದ್ರೆ ಮತ್ತು ಪ್ರಾಣಮುದ್ರೆಗಳನ್ನು ಅಭ್ಯಾಸ ಮಾಡಿ. ನಿಯಮಿತವಾದಂತಹ ಜೀವನ ಶೈಲಿ, ಸೂಕ್ತ ವಿಶ್ರಾಂತಿ ಹಾಗೂ ಎಲ್ಲದಕ್ಕಿಂತ ಮುಖ್ಯವಾಗಿ ಮಾನಸಿಕವಾಗಿ ನೀವು ಸಂತಸದಿಂದ, ಆತ್ಮವಿಶ್ವಾಸದಿಂದ ಯಾವುದೇ ರೀತಿಯ ನಕಾರಾತ್ಮಕ ಚಿಂತನೆಗಳನ್ನು, ಚಿಂತೆಗಳನ್ನು ಮಾಡದೆ ನಿಮ್ಮ ಒಂದು ದೈಹಿಕ ಮತ್ತು ಮಾನಸಿಕ ಸ್ವಾಸ್ಥ್ಯವನ್ನು ಕಾಪಾಡಿಕೊಳ್ಳಲೇಬೇಕು. ಉಳಿದಂತೆ ಉದ್ಯೋಗಿಗಳಿಗೆ ಕೆಲಸದ ಒತ್ತಡ ಈ ತಿಂಗಳು ಸ್ವಲ್ಪ ಹೆಚ್ಚಾಗಿಯೇ ಬಾಧಿಸಬಹುದು ಹಾಗೂ ಸಹೋದ್ಯೋಗಿ ಮತ್ತು ಮೇಲಧಿಕಾರಿಗಳ ಅಸಹಕಾರ ಕೂಡ ನಿಮ್ಮಲ್ಲಿ ಒಂದು ರೀತಿಯ ಕಿರಿಕಿರಿ, ಮಾನಸಿಕ ಅಶಾಂತಿ ಹಾಗೂ ವ್ಯತಿರಿಕ್ತ ಚಿಂತೆ ಯೋಚನೆಗಳನ್ನು ಮಾಡಲು ಕಾರಣವಾದೀತು. ವಿದ್ಯಾರ್ಥಿ ವರ್ಗವು ನಿಮ್ಮ ಒಂದು ಶ್ರದ್ಧೆಯಿಂದ ಯಾವುದೇ ಕಾರಣಕ್ಕೂ ವಿಮುಖರಾಗದೆ ಹೆಚ್ಚಿನ ಅಧ್ಯಯನ ಅಭ್ಯಾಸ ಮಾಡಲೇಬೇಕು. ನೀವು ಗಣೇಶನ ದ್ವಾದಶನಾಮ ಸ್ತೋತ್ರವನ್ನು ಪ್ರತಿನಿತ್ಯವೂ ಪಠಿಸುವುದರಿಂದ ವಿದ್ಯಾರ್ಥಿ ವರ್ಗಕ್ಕೆ ಶ್ರದ್ಧಾವಿಹೀನರಾಗದೆ ಅಭ್ಯಾಸದಲ್ಲಿ ತೊಡಗಿಸಿಕೊಂಡು ಉತ್ತಮ ಯಶಸ್ಸನ್ನು ಕಾಣಬಹುದಾಗಿದೆ. ಪ್ರಾಪ್ತ ವಯಸ್ಕರಿಗೆ ಮದುವೆ ವಿಚಾರಕ್ಕಾಗಿ ನೀವು ಏನು ಪ್ರಯತ್ನಗಳನ್ನು ಮಾಡುತ್ತಿದ್ದೀರೋ ಆ ವಿಚಾರವಾಗಿ ಕೊಂಚ ವಿಳಂಬತೆ ಹಾಗೂ ನೀವು ಅಂದುಕೊಂಡಂತಹ ಫಲಗಳು ಸಿಗದೇ ಇರುವ ಎಲ್ಲ ಸಾಧ್ಯತೆಗಳು ಇದೆ. ಹಣಕಾಸಿನ ವಿಚಾರದಲ್ಲಿ ತೀವ್ರ ಸಂಕಷ್ಟ ಎಂದು ಹೇಳಲಾಗದಾದರೂ ಅಧಿಕ ವೆಚ್ಚಗಳಿಂದ ಆರ್ಥಿಕ ಅಸಮತೋಲನ ಉಂಟಾಗಲಿದೆ. ವ್ಯಾಪಾರಿ ವರ್ಗವು ಬಹಳ ಎಚ್ಚರಿಕೆ ಹಾಗೂ ಜಾಗ್ರತೆಯಿಂದ ಎಲ್ಲವನ್ನು ಸೂಕ್ಷ್ಮವಾಗಿ ನೀವು ಅದನ್ನು ಅನಲೈಸ್ ಮಾಡಿ ಹೂಡಿಕೆ ಮಾಡಲು ಸರಿಯಾದ ಸಮಯವೇ ಅಲ್ಲವೇ, ಅಥವಾ ನಾವು ಮಾಡುತ್ತಿರುವ ವ್ಯಾಪಾರ ಏನಿದೆ, ಯಾರ ಜೊತೆ ಸೇರಿ ಮಾಡುತ್ತಿದ್ದೇವೆ, ಅವರಿಂದ ನಮಗೆ ಯಾವುದೇ ರೀತಿಯ ತೊಂದರೆ, ಅಸಹಕಾರ ಅಥವಾ ನಷ್ಟಗಳು ಉಂಟಾಗಬಹುದೋ ಇಲ್ಲವೋ ಎಂಬುದನ್ನು ವಿಮರ್ಶಿಸಿ ಆತ್ಮಾವಲೋಕನ ಮಾಡಿಕೊಂಡು ನಿಮ್ಮ ಮನಸ್ಸಿನ ಮಾತನ್ನು ಕೇಳಿಕೊಂಡು ಮುಂದುವರಿಯುವುದು ಅತ್ಯಂತ ಒಳ್ಳೆಯದು. ಏಕೆಂದರೆ ಏಳನೇ ಮನೆಯಲ್ಲಿ ಶನಿಯ ಸಂಚಾರವಿರುವುದರಿಂದ ನೀವು ತೆಗೆದುಕೊಳ್ಳುವಂತಹ ಹಠಾತ್ ನಿರ್ಧಾರಗಳು ನಿಮಗೆ ಮುಳುವಾಗುವ ಸಾಧ್ಯತೆಗಳೇ ಹೆಚ್ಚಿರುತ್ತದೆ. ಕನ್ಯಾ ರಾಶಿ ಸಂಜಾತರು ಯಾವುದೇ ರೀತಿಯಾದಂತಹ ಸಂಕಷ್ಟಗಳಿಂದ, ಪೀಡನೆಗಳಿಂದ ಬಾಧಿತರಾಗಿದ್ದಲ್ಲಿ ನಿತ್ಯವೂ ಶ್ರೀ ವಿಷ್ಣು ಶತನಾಮ ಸ್ತೋತ್ರದ ಜೊತೆಗೆ ಮಂಗಳಚಂಡಿಕಾ ಸ್ತೋತ್ರಗಳನ್ನು ಶ್ರದ್ಧಾಭಕ್ತಿಯಿಂದ ಪಠಿಸುವುದು ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಲಿದೆ. ನಿಮಗೆ ಒಳಿತುಂಟಾಗಲಿ ಎಂದು ಆ ಒಂದು ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನಿಮ್ಮ Samyukta Karnataka ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮವರನ್ನು ಸಬ್ಸ್ಕ್ರೈಬ್ ಆಗಲು ತಿಳಿಸಿ, ನಿಮ್ಮ ಕಾಮೆಂಟ್ಸ್ ಹಾಗೂ ಲೈಕ್ಸ್ ತಿಳಿಸಿ ಎಂದು ಕೇಳಿಕೊಳ್ಳುತ್ತಾ ಹೋಗಿ ಬರುತ್ತೇನೆ. ಮತ್ತೆ ಮುಂದಿನ ತಿಂಗಳ ಜ್ಯೋತಿಷ್ಯ ಕಾರ್ಯಕ್ರಮದಲ್ಲಿ ಭೇಟಿಯಾಗುತ್ತೇನೆ. ಧನ್ಯವಾದಗಳು.